ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಯಾವುದೋ ಒತ್ತಡದಿಂದ, ಯಾವುದೋ ಭಯದಿಂದ, ಏನೋ ನಮ್ಮ ಹತ್ರ ಇಲ್ಲ ಅಂತಕ್ಕಂಥ ನಿರಾಸೆಯಿಂದ ಮನಸ್ಸು ಶಾಂತಿಯನ್ನು ಕಳ್ಕೊಂಡಿರುತ್ತೆ ಸ್ನೇಹಿತರೆ. ದಯಮಾಡಿ ನಿಮ್ಮ ದಿನ ಶುರುವಾಗೋದು ಹೆಂಗೆ ಶುರುವಾಗಬೇಕಂತಂದರೆ, ತುಂಬ ಶಾಂತಿಯುತವಾಗಿ ನೆಮ್ಮದಿಯ ಒಂದು ದಿನ ಶುರುವಾಗಬೇಕಂದ್ರೆ ಸ್ನೇಹಿತರೆ, ಪ್ರತಿದಿನ ಐದು ನಿಮಿಷ ನಿಮ್ಮನ್ನು ನೀವು ಮರೆತು ಧ್ಯಾನ ಮಾಡಿ. ಮತ್ತು ಸಾಯಂಕಾಲ ಊಟ ಎಲ್ಲ ಆಗಿ ಮಲಗೋದ್ರ ಮುಂಚೆ ದಯಮಾಡಿ ಪ್ರತಿದಿನ ಮಲಗೋದಕ್ಕಿಂತ ಮುಂಚೆ ಐದು ನಿಮಿಷ ನಿಮ್ಮನ್ನು ನೀವು ಮರೆತು ಧ್ಯಾನ ಮಾಡಿ. ಮನಸ್ಸಿನ ಶಾಂತಿಯನ್ನು ಹುಡಿಕೊಂಡು ಎಲ್ಲೂ ಹೋಗಬೇಕಾಗಿಲ್ಲ. ಇದ್ದ ಜಾಗದಲ್ಲೇ ನಮ್ಮ ಮನಸ್ಸಿನ ಒಳಗಡೆ ಇರ್ತಕ್ಕಂಥ ದುಗುಡವನ್ನು ದೂರ ಮಾಡಿ ನಿಧಾನವಾದ ಉಸಿರನ್ನು ತೆಗೆದುಕೊಂಡು ಮತ್ತು ನಿಧಾನವಾಗಿ ಉಸಿರನ್ನು ಹೊರಗಡೆ ಬಿಟ್ಟು ಏಕಾಗ್ರತೆಯಿಂದ ಧ್ಯಾನ ಮಾಡೋದೇ ಆದರೆ ಮನಸ್ಸಿನಲ್ಲಿ ಇರ್ತಕ್ಕಂಥ ಅನೇಕ ಒತ್ತಡಗಳು ನಮ್ಮಿಂದ ದೂರವಾಗ್ತದೆ. ಮನಸ್ಸು ಶುದ್ಧವಾಗ್ತದೆ, ಮನಸ್ಸು ಶಾಂತವಾಗುತ್ತೆ, ನೆಮ್ಮದಿಯ ನಿದ್ರೆ ಬರುತ್ತೆ ಸ್ನೇಹಿತರೆ. ದಯಮಾಡಿ ಈ ಒಂದು ಅಭ್ಯಾಸವನ್ನು ರೂಢಿ ಮಾಡ್ಕೊಳ್ಳಿ. ಇದನ್ನು ರೂಢಿ ಮಾಡಿ ಹದಿನೈದು ದಿವಸ ಆದಮೇಲೆ ನಿಮ್ಮ ಮನಸ್ಸಿನ ಎಲ್ಲ ದುಗುಡಗಳು ದೂರವಾಗಿ ನೆಮ್ಮದಿಯ ಶಾಂತಿಯುತವಾದ ಒಂದು ಮನಸ್ಸು ನಿಮ್ಮಲ್ಲಿ ಚಲಿಸ್ತಾ ಹೋಗ್ತಾ ಇರ್ತದೆ ಸ್ನೇಹಿತರೆ. ದಯಮಾಡಿ ಈ ಒಂದು ಅಭ್ಯಾಸವನ್ನು ಮಾಡಿ ನೂರಕ್ಕೆ ನೂರು ಪರ್ಸೆಂಟು ಉತ್ತಮವಾದ ಫಲಿತಾಂಶವನ್ನು ನೀವು ಪಡಿಬೋದು. ಈ ಮೆಡಿಟೇಷನ್ ಅಥವಾ ಧ್ಯಾನ ಮಾಡಬೇಕಂದ್ರೆ ನಿಮ್ಮನ್ನು ನೀವು ಮರೆತು ಮಾಡಬೇಕು. ಯಾವುದೇ ಆಲೋಚನೆಗಳು ನಿಮ್ಮ ಹತ್ರ ಬರೋದಿಲ್ಲ ಸ್ನೇಹಿತರೆ. ಇದು ಪ್ರತಿ ದಿವಸ ನೀವು ಅಭ್ಯಾಸ ಮಾಡ್ತಾ ಹೋದರೆ ನಿಮ್ಮಲ್ಲಿ ಧ್ಯಾನ ಮಾಡಬೇಕಾದ್ರೆ ಯಾವುದೇ ಬೇರೆ ಆಲೋಚನೆಗಳು ಬರೋದಿಲ್ಲ. ನಮ್ಮ ಒಳಗಿನ ಶಕ್ತಿಯನ್ನು ನಾವೇ ಹೊರಗಡೆ ತೆಗಿಬೇಕು ಸ್ನೇಹಿತರೆ. ದಯಮಾಡಿ ಈ ಅಭ್ಯಾಸವನ್ನು ಮಾಡಿ. ಯಾರಿಗೆ ಮೈಂಡು ಡಿಪ್ರೆಷನ್ ಆಗ್ತದೆ, ಯಾರು ನೆಮ್ಮದಿ ಇಲ್ಲ, ನಿದ್ರೆ ಬರ್ತಾ ಇಲ್ಲ, ಯಾಕೋ ಇವತ್ತು ತುಂಬ ಬೇಜಾರಾಗಿದೆ, ದಿನ ಸರಿಯಾಗಿಲ್ಲ ಅಂತಕ್ಕಂಥವ್ರು ಯಾವುದೇ ಸಮಯ ಆಗ್ಬೋದು, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಯಾವುದೇ ಸಮಯ ಆಗ್ಬೋದು, ನಿಮಗೆ ನೆಮ್ಮದಿ ಇಲ್ಲದೆ ಇರತಕ್ಕಂಥ, ನಿದ್ರೆ ಬರದೇ ಇರತಕ್ಕಂಥ, ಮನಸ್ಸು ಚಂಚಲವಾಗ್ತಕ್ಕಂಥ ಸಮಯದಲ್ಲಿ ಈ ಒಂದು ಅಭ್ಯಾಸವನ್ನು ಮಾಡಿ ನೂರಕ್ಕೆ ನೂರು ಫಲಿತಾಂಶವನ್ನು ಪಡೆಯಿರಿ ಅಂತ ನಾನು ನಿಮ್ಮ ಮೂಲಕ ನಿಮಗೆ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.